K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಪದ್ಮಶ್ರೀ ಮಂಜಮ್ಮ ಜೋಗತಿ ನಟಿಸಿರುವ ಶಿವಲೀಲಾ ಚಿತ್ರ ಬಿಡುಗಡೆ. ವಾರ್ತೆ ವಿವರ. ಸಿರುಗುಪ್ಪ ನಗರದ ಪ್ರವಾಸಿ ಮಂದಿರದಲ್ಲಿ ಶಿವಲೀಲಾ ಚಿತ್ರ ತಂಡದ ಪತ್ರಿಕಾಗೋಷ್ಠಿ ನಡೆಸಿ ಚಿತ್ರ ಚಿತ್ರದ ನಿರ್ದೇಶಕ ನಿರ್ಮಾಪಕ ಅಶೋಕ್ ಜಯರಾಮ್ ಮಾತನಾಡಿ, ಮಂಗಳಮುಖಿಯರು ಆಧಾರಿತ ಶಿವಲೀಲಾ ಚಿತ್ರ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತರಂದು ಬಿಡುಗಡೆಗೊಳ್ಳುತ್ತದೆ. ಈ ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿ ನಟಿಸಿದ್ದಾರೆ. ನಾಯಕ ಪಾತ್ರದಲ್ಲಿ ದಿವಾಕರ್ ದಚ್ಚು, ಧನುಷ್ ಕುಮಾರ್ ಶೆಟ್ಟಿ, ಸಂಸ್ಕೃತಿ ಲಕ್ಷ್ಮಣ, ಡಿಒಪಿ ಪ್ರವೀಣ್ ಶೆಟ್ಟಿ, ಮ್ಯೂಸಿಕ್ ಡೈರೆಕ್ಟರ್ ರಮೇಶ್ ಕೃಷ್ಣ, ಕಲಾವಿದರು ರಾಶಿ ಭೀಮರಾವ್ ಕಂಬಳಿ, ಚಿನ್ನು, ನಿಖಿಲ್ ಭದ್ರತಾ ಕಳಜಿ, ಚೈತನ್ ಬಳ್ಳಾರಿ ಇನ್ನು ಮುಂತಾದವರು ನಟಿಸಿದ್ದಾರೆ. ವಿಶೇಷತೆ ಏನೆಂದರೆ ಈ ಚಿತ್ರದಲ್ಲಿ ಸಿರುಗುಪ್ಪ ತಾಲೂಕಿನ ಯುವಕರು ನಿಖಿಲ್ ಕಾಳಿಂಗ್ ಭದ್ರತಾ ಭದ್ರ, ಭೀಮೇ ಭೀಮೇಶ್, ರಾಜೇಶ್ ನಟಿಸಿದ್ದಾರೆ. ವಿಶೇಷತವಾಗಿ ಈ ಮಂಗಳಮುಖಿ ನಟಿಸಿರುವ ಚಿತ್ರವನ್ನು ಸಿರುಗುಪ್ಪ ಅಷ್ಟೇ ಅಲ್ಲದೆ, ಬಳ್ಳಾರಿ ಅಷ್ಟೇ ಅಲ್ಲದೆ, ಕರ್ನಾಟಕ ರಾಜ್ಯದ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ತಾವೆಲ್ಲರೂ ಈ ಚಿತ್ರವನ್ನು ನೋಡಿ ಆನಂದಿಸಿ ಪ್ರೋತ್ಸಾಹಿಸಬೇಕೆಂದು ಈ ಮೂಲಕ ಕರೆ ನೀಡಿದ್ದಾರೆ.
ದುಡ್ಡಿರೋದು ಉತ್ತರ ಕನ್ನಡ ಪ್ರತಿಯೊಂದು ಡಿಸ್ಟಿಕ್ನ ಕವರ್ ಮಾಡ್ತಿದೀವಿ. ಅವ್ರು ಕೊಡ್ತಿರೋ ಪ್ರೀತಿನ ನಾವು ಎಲ್ಲೂ ಎಕ್ಸ್ಪೆಕ್ಟು ಮಾಡಿರೋಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಡ್ತಿದ್ದಾರೆ. ಇನ್ನು ನೈಟು ಒಂದು ಒಂಬತ್ತು ಗಂಟೆಗೆ ಬಂದು ಹುಡುಗರೆಲ್ಲ ಕಾಯ್ತಿದ್ದಾರೆ. ಒಂದು ಹದಿನೈದು ಇಪ್ಪತ್ತು ಜನ ಮನೆ ಕರ್ಕೊಂಡೋಗಿ ಅವ್ರ ಅಮ್ಮ ಎಲ್ಲ ಊಟ ಮಾಡಿ ಮನೆ ಮಕ್ಳು ಹೆಂಗ್ ನೋಡ್ಕೋತಾರೋ ಹಂಗ್ ನೋಡ್ಕೋತಾ ಇದ್ದಾರೆ. ಅಂಡ್ ನಿಖಿಲ್ ಅವ್ರ ಟೀಮು ಮತ್ತೆ ಉತ್ತರ ಕರ್ನಾಟಕದ ಜನಕ್ಕೆಲ್ಲ ನನ್ನ ಕಡೆಯಿಂದ ತುಂಬಾ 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 thanks. ಯಾಕಂತಂದ್ರೆ ಈ ಪ್ರೀತಿಗೆ ನನ್ನ ಮಾತು ಬರ್ತಾ ಇಲ್ಲ, ಅಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಈ ಪ್ರೀತಿ ಯಾವಾಗ್ಲೂ ಇರ್ಲಿ. Thanks to Siruguppa boys. Siruguppa boys.
Shivaleela boys.
Shivaleela with Siruguppa boys.
Thank you sir.
ಆಮೇಲೆ ಆಮೇಲೆ
ಸರ್, ಒಬ್ರೇ ಒಬ್ರು ಹಂಗೆ ಒಂದು ವಿಡಿಯೋ ಮಾಡ್ಕೊಳ್ಳಿ. ಅಮ್ಮ, ಇವ್ರಿಗೋಸ್ಕರ ಒಂದೇ ಒಂದು ಹಂಗೆ ಒಂದು ವಿಡಿಯೋ. ತುಂಬಾ ಕೆಲಸ ಮಾಡ್ಕೊಂಡಿದ್ದಾರೆ.
ಹಾಕೊಳ್ಳಿ.
ಎಲ್ರಿಗೂ ನಮಸ್ಕಾರ.
ಹೇಳ್ಬೇಕಪ್ಪ ಅಂದ್ರೆ ಇಡೀ ನಮ್ಮ ಸಿನಿಮಾ ಟೀಮ್ ಅಲ್ಲಿ ನಮ್ಮ ಸಿರುಗುಪ್ಪದ ಹುಡುಗರು ಅಭಿನಯ ಮಾಡಿದ್ದಲ್ದೇನೆ ಅವರು ಎಲ್ಲ ವಿಲನ್ ಪಾತ್ರಗಳು ಅವೆಲ್ಲ ಮಾಡಿದ್ದಾರೆ ಸಿನಿಮಾದಲ್ಲಿ. ಅದಕ್ಕಿಂತ ಹೆಚ್ಚಾಗಿ ತುಂಬಾ ವರ್ಕರ್ಗಳು ಅಂತ ಹೇಳೋದಕ್ಕೆ ನಮ್ಮ ಉತ್ತರ ಕರ್ನಾಟಕದವರೇ ಹಾಗೆ ಜನ ಹಚ್ಕೊಂಡ್ಬಿಟ್ರೆ ಪ್ರೀತಿ ಅವ್ರಿಗೆ ಪ್ರಾಣಕ್ಕೆ ಪ್ರಾಣ ಕೊಡ್ತೀವಿ ನಾವು. ಅಂತ ಮಕ್ಕಳು ನಮ್ಮ ಸಿನಿಮಾದಲ್ಲಿ ನಾವು ಮಾಡಿದ್ದಲ್ದೇನೆ ಕಸ ಹೊಡಿಯೋದ್ರಿಂದ ಹಿಡಿದು ಪಾತ್ರೆ ತಿಕ್ಕೋದ್ರಿಂದ ಹಿಡಿದು ಊಟ ಕೊಡೋದ್ರಿಂದ ಹಿಡಿದು ಅಭಿನಯ ಮಾಡೋ ತನಕ ನಮ್ಮ ಸಿರುಗುಪ್ಪದ ಹುಡುಗರು ಮೇಲ್ಗೈ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಬರ್ಲೆ.
ಈ ತರ ಅವರೆಲ್ಲ ನಾನ್ ನೋಡಿದೆ, ಧ್ವಜಗಳನ್ನೆಲ್ಲ ಮಾಡಿ ಬ್ಯಾನರ್ಗಳನ್ನೆಲ್ಲ ಮಾಡಿ ಎಷ್ಟು ಖುಷಿಯಿಂದ ಎಲ್ಲರೂ ಮಾಡ್ತಾ ಇದಾರೆ ಅಂದ್ರೆ ಅವ್ರು ನಮ್ದೇ ಸಿನಿಮಾ, ಇನ್ನು ಅವ್ರಿಗೇನಾದ್ರೂ ಹೀರೋ ಪಾತ್ರ ಕೊಟ್ಟಿದ್ರೆ ಅಥವಾ ಮೇನ್ ಕ್ಯಾರೆಕ್ಟರ್ ಕೊಟ್ಟಿದ್ರೆ ಇನ್ನೂ ಎಷ್ಟು ಮಾಡ್ತಿದ್ರೇನೋ ಇವರು ಅನ್ನೋ ಇಷ್ಟು ಖುಷಿ ಆಗಿದೆ ನನಗೆ.
ಆಮೇಲೆ ಒಂದೇ ಒಂದು ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಈ ಸಿನಿಮಾ ಮುಗಿಯೋದಕ್ಕೆ ಒಂದು ಕಷ್ಟದಲ್ಲಿ ಮಾಡ್ಕೊಂಡ್ ಬಂದಂತ ಒಂದು ಸಿನಿಮಾ ಇದು. ಈ ಸಿನಿಮಾ ಮುಗಿಯೋದಕ್ಕೆ ಮುಖ್ಯ ಕಾರಣ ಕೂ- ಕೂಡ ಇವರೇ ಆಗಿರ್ತಾರೆ. ಸೊ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ಆ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಇವರು ಸಿಗ್ಬೇಕಂದ್ರೆ ನನಗೆ ನಿಜವಾಗ್ಲೂ ನಾನ್ ಪುಣ್ಯ ಮಾಡಿದ್ದೆ ಇವ್ರನ್ನೆಲ್ಲ ಪಡಿಬೇಕಂದ್ರೆ. Thank you, thank you so much.
ಮತ್ತೆ ಈ ಮೂವಿಯಲ್ಲಿ ನಾನು ವಿಲನ್ ಆಗಿ ಆಕ್ಟ್ ಮಾಡಿದ್ರೆ ನಂಗೆ ತುಂಬಾ ಹೆಮ್ಮೆ ಇದೆ. ಆಕ್ಚುಲಿ ಆ ಮಂಜಮ್ಮ ಕೂಡ ಆಕ್ಚುಲಿ ಅವರಿಗೆ ನಾನು ತುಂಬಾ ಟಾರ್ಗೆಟ್ ಆಗಿ ಡೈಲಾಗ್ ಹೊಡಿತಾ ಇರ್ತೀನಿ. ಸೊ ತುಂಬಾ ಸೀನ್ ಚೆನ್ನಾಗಿದೆ. ಆಕ್ಚುಲಿ ಅವ್ರ ಲೈಫಲ್ಲಿ ಇರುವಂತ ನಿಜವಾದ ವಿಲನ್ಗಳನ್ನ ನನ್ನಲ್ಲಿ ನಮ್ಮ ಅಶೋಕ್ ಸರ್ ಕಾಣಿಸಿದ್ದಾರೆ. ಸೊ ಈ ಮೂವಿ ಬರೋಕೆ ಅವಕಾಶ ಆಗಿದ್ದು ಹಾಗೆ ದಚ್ಚು ಅವರಿಂದನು. ಸೊ ಈ ಮೂವಿನ ಒಂದ್ಸಲಿ ಎಲ್ಲ ನೋಡಿ ಬಂತ ಫ್ಯಾಮಿಲಿ ಸಮೇತ ಈ ಮೂವಿ ನೋಡ್ಬೇಕಂತ ಹೇಳಿ ಎಲ್ಲರ ಹತ್ರ ನಾನು ಕೇಳ್ಕೊಂತೀನಿ. ಸೊ ನೋಡಿದ್ರೆ ನೋಡುವಂತ ಪಾಯಿಂಟ್ ಆಫ್ ವ್ಯೂ ಬದಲಾಗುತ್ತೆ, ಎಷ್ಟೋ ಬದಲಾವಣೆಗೆ ಈ ಮೂವಿ ಕೂಡ ಒಂದು ಕಾರಣ ಆಗುತ್ತೆ. Thank you.
ಉಳಿಸೋದಕ್ಕೆ ನಂದೊಂದು ಪಾತ್ರ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ ಅಂತ ಅಶೋಕ್ ಅಣ್ಣ ಬಂದು ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ಸ್ಟೋರಿಗೆ ನಾನು ಏನು ಇದು ಮಾಡಿಲ್ಲ, ಓಕೆ ಅಣ್ಣ ಮಾಡ್ತೀನಿ. Because ಅವ್ರ ಮೈಂಡಲ್ಲಿರುವಂಥ ಇಂಟೆನ್ಷನ್ ಏನಂತಂದ್ರೆ, ಮಂಗಳಮುಖಿರು ಕೂಡ ಸಮಾನತೆಯರು, ಅವ್ರಿಗೂ ಕೂಡ ಸಮಾನತೆ ಆಗಿ ಸಮಾಜದಲ್ಲಿ ಈಕ್ವಾಲಿಟಿಯಾಗಿ ಬೆಳಿಬೇಕು, ಬದುಕಬೇಕು. ನಾವು ಮಾಡುವಂಥ ಮೂವಿಗಳನ್ನ ನಾವು ನಾರ್ಮಲ್ ಆಗಿ ಇವಾಗ ಒಂದು ಪ್ರತಿಭಟನೆ ಮಂಗಳಮುಖಿ ಕಡೆ ಹೋರಾಟ ಮಾಡ್ತು ಅಂತಂದ್ರೆ ನೂರು ಜನ ನೋಡ್ಬೋದು, ಇನ್ನೂರು ಜನ ನೋಡ್ಬೋದು, ಸಾವಿರ ಜನ ನೋಡ್ಬೋದು. ಬಟ್ ಒಂದು ಮೂವಿ ಮಾಡ್ತು ಅಂತಂದ್ರೆ ಇಡೀ ಕರ್ನಾಟಕ ನೋಡುತ್ತೆ, ಇಡೀ ದೇಶ ನೋಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕಥೆನ ಅವ್ರು ತಗೊಬಂದ್ರು. ಅದಕ್ಕೆ ಯಾವುದೇ ರೀತಿ ಖಂಡಿತ ಅಣ್ಣ, ನೀವು ಎಷ್ಟು ಮಾಡ್ತೀರ ನನ್ನ ಸಪೋರ್ಟ್ ನಂಗೆ ಇದ್ದೇ ಇರುತ್ತೆ ಅಣ್ಣ. ಇದರಲ್ಲಿ ನಂದು ಒಂದು ಮಂಗಳಮುಖಿಗೆ ಸಮಾನತೆ ಹೋಗೋದಕ್ಕೆ ನಂದು ಒಂದು ಸಣ್ಣ ಅಳಿಲ್ ಸೇವೆ ಆಗಿರುತ್ತೆ ಅನ್ನೋ ಥರ ನಾನು ಒಪ್ಕೊಂಡಿದ್ದೀನಿ. ಅಂಡ್ ಈ ಕತೆ ತುಂಬಾ ಡಿಫ್ರೆಂಟ್ ಅಂಡ್ ಯೂನಿಕ್. ಯಾಕಂತಂದ್ರೆ ಮಂಗಳಮುಖಿಗಳು ಆಕ್ಟರ್ಸ್ ಹೇಳ್ದಂಗೆ ಬೇರೆಯವ್ರು ಸೀರೆ ಉಟ್ಕೊಂಡು ಆಕ್ಟ್ ಮಾಡಿರ್ಬೋದು. ಒಂದೇ ಸೆಟ್ಟಲ್ಲಿ ನೂರು, ಇನ್ನೂರು, ಮುನ್ನೂರು ಜನ ಮಂಗಳಮುಖಿಗಳನ್ನ ಒಟ್ಟಿಗೆ ಸೇರಿಸಿ ಅವ್ರ ಜೊತೆ ಎಲ್ಲ ನಾವು ಇದು ಮಾಡಿ ಅವ್ರಿಗೆಲ್ಲ ಆಕ್ಟಿಂಗ್ ಸ್ಕಿಲ್ ಎಲ್ಲ ತುಂಬಾ ಕ- ಕಷ್ಟಪಟ್ಟಿದ್ದಾರೆ. ಯಾಕಂತಂದ್ರೆ ನಮ್ಗಳಿಗೆ ಆಕ್ಟ್ ಮಾಡೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಮಂಗಳಮುಖಿರು. Because ಅವ್ರು ಅಷ್ಟು ವರ್ಕ್ಶಾಪ್ ಕೊಟ್ಟಿದ್ದಾರೆ. ಒಂದು ಆರು ತಿಂಗಳವರೆಗೂ ಅವ್ರನ್ನ ಕರ್ಕೊಬಂದು ಈ ತರ ಆಕ್ಟ್ ಮಾಡ್ಬೇಕು ಅನ್ನೋ ತರ ವರ್ಕ್ಶಾಪ್ ಕೊಟ್ಟಿದ್ದಾರೆ. ಈ ಮಂಗಳಮುಖಿ ಕತೆ, ಶಿವಲೀಲಾ ಅನ್ನೋ ಈ ಕತೆ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ತಟ್ಟೆ ತಟ್ಟುತ್ತೆ. Because ಈ ಅಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವ್ರ ಲೈಫಲ್ಲಿ ಸಿಗ್ನಲ್ ಅಲ್ಲಿ ಕಲೆಕ್ಷನ್ ಮಾಡೋದು ಗೊತ್ತು, ರೋಡಲ್ಲಿ ನಿಂತಿರೋದು ಗೊತ್ತು, ಅದ್ ಬಿಟ್ಟು ಅದಾದ್ಮೇಲೆ ಅವ್ರ ಲೈಫಲ್ಲಿ ಹೆಂಗಿರುತ್ತೆ, ಅವ್ರ ಸಿಗ್ನಲ್ ಅಲ್ಲಿ ಕಲೆಕ್ಷನ್ ಮಾಡಬೇಕು ಅಂತಂದ್ರೆ ಅವರಿಂದ ಎಷ್ಟೆಷ್ಟು ತೊಂದರೆಗಳಾಗಿರುತ್ತೆ, ಪ್ರತಿಯೊಂದು ಈ ಮೂವಿ ತೋರಿಸ್ಕೊಟ್ಟಿದೀವಿ. Jan first two thousand twenty six ಈ ಮೂವಿ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ನೋಡಬೇಕು, ಪ್ರತಿಯೊಬ್ರು ಪ್ರೀತಿ ಕೊಡಬೇಕು. ಅಂಡ್ ನೀವು ಕೊಡುವಂತ ಒಂದೊಂದು ಪ್ರೀತಿ, ಮೂವಿ ನೋಡೋದು, ಶೇರ್, ಪ್ರತಿಯೊಂದು ಮಂಗಳಮುಖಿಯ ಕಣ್ಣೀರ್ನ ಒರೆಸ್ದಾಗಿರುತ್ತೆ. ಕೈ ತಟ್ಟ ಕೈಗಳಿಗೆ ನೀವು ಯಾವಾಗಲೂ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ.
ಇರುತ್ತೆ. ಸೊ ಇದು ನಾ ನಾನು ಆರಿಸ್ಕೊಂಡಿದ್ದೇನಕ್ಕೆ ಅಂತಂದರೆ, ನಾನು ಏನಾದರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯದು ತೊಗೊಂಬರ್ಬೇಕು, ಒಳ್ಳೆಯತನನ ಒಂದು ಎತ್ತಿಡಿಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು, ಕಾರ್ಯಗಳು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಒಂದಷ್ಟು ಇದನ್ನು ನಾನು ಕಾರ್ಯ ಆ, ಮ- ಇದನ್ನ ಮುಂದೆ ಬರೋದಕ್ಕೆ ನಾನು ಮುಂದೆ ಆಗ್ತೀನಿ.
Thank you.
ಆವಾಗ ಏನಾಗುತ್ತೆ ಅಂತಂದ್ರೆ ಆ, ಎಲ್ಲದ್ರ ಬಗ್ಗೆ, ಇವಾಗ ಗಂಡ್ ಮಕ್ಳ ಬಗ್ಗೆ ಅವ್ರ ಸಾಧನೆಗಳು, ಆಮೇಲೆ ಹೆಣ್ಮಕ್ಳುಗಳ ಬಗ್ಗೆ ಅವ್ರ ಸಾಧನೆಗಳು ಒಂದಷ್ಟು ಜನ ಮಾಡ್ತಾ ಬರ್ತಾ ಇರ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಈ ಸಮುದಾಯನ ಜಾಸ್ತಿ ಆ, ಮಾಡ್ತಾ ಇದಾರೆ. ಎಷ್ಟೋ ಜನ ಈ ಸಮುದಾಯಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದು ಮಾಡ್ತಾ ಇದಾರೆ. ಅದರಲ್ಲಿ ನಾನು ಒಬ್ಬ ಮುಂದೆ ಬಂದು ಇವ್ರ ಸಮಾಜದ ಈ ಸಮುದಾಯಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದಕ್ಕೋಸ್ಕರ ತುಂಬಾ ಹಿಂದುಳಿದಿರೋದು ಕಾರಣ ನಾನು ಈ ಸಮಾಜದಲ್ಲಿ ಇವ್ರಿಗೊಂದು ಗೌರವ ತರಬೇಕು ಅಂತ ಈ ಇದನ್ನ ಆಯ್ಕೆ ಮಾಡ್ಕೊಂಡೆ.
ಸರ್, ಇದರಲ್ಲಿ ನಟ ನಟಿಯರು? ನಟಿ
ಹಾ ಆ, ದಚ್ಚು ದಿವ.
ಒಂದು ಸಿನಿಮಾದಾಗ ನೋಡು, ಒಂದು ಆ ರಿಯಾಲಿಟಿ ಶೋಗಳು ನೋಡ್ಲಿ, ಒಂದು ಯಾವುದೇ ರಂಗ ತಗೊಂಡ್ರೆ ಅವ್ರು ಹಿಂದ್ಗಡೆನೆ ಇರ್ತಾರೆ, ಮುಂದೆ ಇಲ್ಲೇ ಇಲ್ಲ.
ಇಲ್ಲಿ ಹೇಳಿ ಸರ್.
ಸೊ ಇಲ್ಲಿ ಭಾಷೆ ಕೊಡುವಂಥದ್ದು ಏನಂದ್ರೆ, ನೆಕ್ಸ್ಟ್ ಬರೋ ಸಿನಿಮಾದಲ್ಲಿ ಎಲ್ಲ ಮುಂದೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮುಂದೆ ತರೋ ಪ್ರಯತ್ನ ಅಮ್ಮನ ಆಶೀರ್ವಾದದಿಂದ ಮಾಡ್ತೀವಿ ಅಂತ ನಾನು ಬ ಮಾತು ಕೊಡ್ತಾ ಇದ್ದೀನಿ, ಆಶ್ವಾಸನೆ.
ಮೇಲೆ ದೂರ ಹಾಕದೇ ಆಗೋಗಿದೆ ನಮ್ ಸಮಾಜ ಅಲ್ವಾ? ಇವತ್ತಿನ ದಿನ ನಮ್ಗೆ ಅವಕಾಶ ಸಿಕ್ಕಿ ನಾವು ಈ ಒಂದು ವೇದಿಕೆ ಕಲ್ಪಿಸ್ಕೊಂಡು ಒಂದು ಚಿತ್ರದಲ್ಲಿ ಅಭಿನಯ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣನೇ ನಮ್ಮ ಅಶೋಕ್ ಜಯರಾಮ್ ಸರ್. ಇವತ್ತು ನಮ್ಮ ಮಂಗಳಮುಖಿಯರು ಎಲ್ಲಾರು ಹೇಳ್ತಾರೆ, ಶಿವಲೀಲಾ ಅಂದಿದ ತಕ್ಷಣ ಎಲ್ಲಾರು ಖುಷಿ ಪಡ್ತಾರೆ, ನನ್ಗೊಂದು ಅವಕಾಶ ಸಿಗುತ್ತಾ ಅಂತ. ಯಾಕಂತ ಅಂದ್ರೆ ಇಷ್ಟು ದಿನ ಯಾರು ಮಂಗಳಮುಖಿಯರಿಗೊಂದು ಅವಕಾಶನೂ ಕೊಟ್ಟಿಲ್ಲ. ಈ ಮೂವಿ ಮುಖಾಂತರ ತುಂಬಾ ಮಂಗಳಮುಖಿಯರು ಖುಷಿ ಪಡ್ತಿದ್ದಾರೆ, ಇದ್ರಲ್ಲಿ ನಮ್ಮವರೇ ಮಾಡಿದ್ದಾರೆ, ನಮ್ಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೂ ನಮ್ಮವ್ರು ಇದಾರಲ್ಲ ಅಂತ ತುಂಬಾ ಖುಷಿ ಪಡ್ತಿದ್ದಾರೆ ಜನ. ಹಂಗಾಗಿ ಏನ್ ಸಮಾಜಕ್ಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಮೂವಿ ಮುಖಾಂತರ ಆದ್ರೂ ನಮ್ ಸಮಾಜ ಬದಲಾಗ್ಬೇಕು, ನಮ್ಮಂತವ್ರನ್ನ ಸ್ವೀಕರಿಸ್ಬೇಕು, ನಮ್ಮ ಮಂಗಳಮುಖಿಯರು ಇನ್ನೂ ಹೆಚ್ಚೆಚ್ಚು ಬೆಳಿಬೇಕು ಅಂತ ಆ, ಕೇಳೋಕೆ ಬಯಸ್ತೀನಿ.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.